Hi friends, welcome back to Maitri's Cooking and Creations. ಇವಾಗಂತೂ ಮ್ಯಾಂಗೋ ಸೀಸನ್ ಸ್ಟಾರ್ಟ್ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ತುಂಬಾ ಮ್ಯಾಂಗೋ ಸಿಗತ್ತೆ, ಎಲ್ಲ ಕಡೆನೂ ಸಿಗತ್ತೆ ಅಲ್ವಾ? ನಾನು ಇವತ್ತು ಮ್ಯಾಂಗೋ ಉಪಯೋಗಿಸ್ಕೊಂಡು ಯಾವ ರೀತಿಯಲ್ಲಿ ಒಂದು ಒಳ್ಳೆ ಸ್ವೀಟ್, ಅಂದರೆ ನಾವೆಲ್ಲ ನಾರ್ಮಲ್ ಆಗಿ ಬೇರೆ ಥರದ ಪೇಡೆ ಎಲ್ಲ ಮಾಡ್ತೀವಲ್ವ, ನಾನಿವತ್ತು ಈ ಮ್ಯಾಂಗೋದಿಂದ ಪೇಡೆಯನ್ನು ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಹಾಲನ್ನು ಉಪಯೋಗಿಸ್ಬೇಕು ಅಂತಿಲ್ಲ, ಹಾಲಿನ ಪೌಡರ್ ಬೇಕು ಅಂತಿಲ್ಲ, ಯಾವುದನ್ನು ಹಾಕ್ದೇ ನಾವು ಈ ಮ್ಯಾಂಗೋದಿಂದ ಪೇಡೆಯನ್ನು ಮಾಡ್ಬೋದು. ತುಂಬ ರುಚಿಕರವಾಗಿ ಕೂಡ ಇರುತ್ತೆ ಮತ್ತು ಸುಮಾರು ದಿನಗಳ ಕಾಲ ಸ್ಟೋರ್ ಕೂಡ ಮಾಡ್ಬೋದು. ಬನ್ನಿ ಇವಾಗ ಈ ಮ್ಯಾಂಗೋದಿಂದ ಯಾವ ರೀತಿ ಪೇಡೆ ಮಾಡೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ನಾನಿಲ್ಲಿ ಮೊದಲಿಗೆ 3 ಮ್ಯಾಂಗೋಗಳನ್ನು ತೊಗೊಂಡಿದ್ದೀನಿ. ಎಷ್ಟು ಬೇಕಿದ್ರೂ ತೊಗೋಬೋದು. ಮ್ಯಾಂಗೋ ಪಲ್ಪ್ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಏನೂ ತೊಂದರೆ ಇಲ್ಲ. ದೊಡ್ಡ ಮಾವಿನ ಹಣ್ಣಾದರೆ 2 ಮಾವಿನ ಹಣ್ಣನ್ನು ತೊಗೊಂಡ್ರೆ ಸಾಕಾಗುತ್ತೆ. ಆದರೆ ಹುಳಿ ಅಂಶ ಇರುವಂತಹ ಮಾವಿನ ಹಣ್ಣನ್ನು ತೊಗೋಬೇಡಿ, ಸ್ವೀಟಾಗಿರುವಂಥ ಮಾವಿನ ಹಣ್ಣನ್ನು ತೊಗೋಬೇಕು. ನಾನಿಲ್ಲಿ ಮಾವಿನ ಹಣ್ಣಿನ ಸಿಪ್ಪೆಯನ್ನು ತೆಗೆದುಕೊಂಡು ಪೀಸಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಮ್ಯಾಂಗೋ ಪಲ್ಪನ್ನು ತೆಕ್ಕೋತೀನಿ. ಮ್ಯಾಂಗೋ ಪಲ್ಪನ್ನು ಮಾಡ್ಕೊಂಡ ನಂತರ ನಾನಿಲ್ಲಿ ಮನೆಯಲ್ಲೇ ಪನ್ನೀರನ್ನು ಮಾಡಿ ಯೂಸ್ ಮಾಡಿದ್ದೀನಿ. ನೀವೇನಾದರೂ ಮನೆಯಲ್ಲಿ ಪನ್ನೀರನ್ನು ಮಾಡೋದಿಲ್ಲ ಅಂತಂದರೆ ಹೊರಗಡೆಯಿಂದ ಪನ್ನೀರನ್ನು ತೊಗೊಂಬರ್ಬೋದು. ನಾನಿಲ್ಲಿ ಸುಮಾರು 250 ಗ್ರಾಮ್ನಷ್ಟು ಪನ್ನೀರನ್ನು ಯೂಸ್ ಮಾಡಿದ್ದೀನಿ. ನೀವು ನಾನು ಹೇಳಿದೆ ಅಲ್ವಾ, ಮನೆಯಲ್ಲಿ ಮಾಡಿಲ್ಲ ಅಂತಂದರೆ ಹೊರಗಡೆಯಿಂದ ಪನ್ನೀರನ್ನು ತೊಗೊಂಡು ಬಂದರೆ ಅದನ್ನು ಸ್ವಲ್ಪ ತುರಿದುಕೊಂಡು ಮಿಕ್ಸಿನಲ್ಲಿ ಹಾಕಿ ಮ್ಯಾಶ್ ಮಾಡ್ಕೋಬೋದು. ಯಾಕೆಂದರೆ ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಲ್ವಾ. ಮನೆಯಲ್ಲಿ ಮಾಡಿರುವಂಥ ಪನ್ನೀರಾದರೆ ತುಂಬಾ ಸಾಫ್ಟಾಗಿರುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಮತ್ತೆ ಮಿಕ್ಸಿಗೆ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇವಾಗ ನಾನು ಈ ನೀರನ್ನೆಲ್ಲ ಸೋಸ್ಕೊಂಡು ಇದರಲ್ಲಿರುವಂಥ ಮತ್ತೆ ಎಕ್ಸ್ಟ್ರಾ ನೀರನ್ನು ಹಾಕಿ ನಾನು ಈ ಪನ್ನೀರನ್ನೆಲ್ಲ ತೊಳ್ಕೊತೀನಿ, ಇದರಲ್ಲಿರುವಂಥ ಹುಳಿ ಅಂಶ ಎಲ್ಲ ಹೋಗಲಿ ಅಂತ. ನೋಡಿ, ನಾನು ಈ ಸೋಸಿದಂತಹ ನೀರನ್ನು ವೇಸ್ಟ್ ಮಾಡೋದಿಲ್ಲ. ಇದರಿಂದ ನಾನು ಚಪಾತಿ ಹಿಟ್ಟನ್ನು ಕಲಿಸ್ತೀನಿ. ಪರೋಟ ಮಾಡೋ ಹೊತ್ತಿಗೂ ಕೂಡ ಈ ನೀರನ್ನು ಯೂಸ್ ಮಾಡ್ತೀನಿ. ಸಾರಿ. ನೋಡಿ, ಇವಾಗ ನಾನು ಚೆನ್ನಾಗಿ ತೊಳೆದ್ಕೊಂಡೆ ಅಲ್ವಾ, ಪನ್ನೀರನ್ನೆಲ್ಲ ಚೆನ್ನಾಗಿ ತೊಳೆದ್ಕೊಂಡು ನೀರನ್ನು ಪೂರ್ತಿಯಾಗಿ ನಾನು ಬಸ್ಕೋತಾ ಇದ್ದೀನಿ. ಬಟ್ಟೆನಲ್ಲಿ ಬೇಕಿದ್ದರೆ ನೀವು ಕಟ್ಟಿ ಇಡ್ಬೋದು, ಇಲ್ಲ ಅಂದರೆ ಜಾಲರಿನಲ್ಲೇ ತುಂಬ ಚೆನ್ನಾಗಿ ನೀರುಗಳನ್ನೆಲ್ಲ ಸೋಸ್ಕೊಳ್ಬಹುದು. ನೀರಿನ ಅಂಶ ಇರದೇ ಇರೋ ಥರ ನೋಡಿಕೊಂಡ್ರೆ ಆಯಿತು. ಈ ತರಹ ನಾವು ಪನ್ನೀರನ್ನು ಮನೆಯಲ್ಲೇ ಮಾಡಿಕೊಂಡು ಬೇರೆ ಬೇರೆ ಅಡುಗೆಗಳಿಗೂ ಕೂಡ ಉಪಯೋಗಿಸ್ಬೋದು. ಹೊರಗಡೆಯಿಂದ ಪನ್ನೀರ್ ತರೋದಕ್ಕಿಂತ ನಾವೇ ಮನೆಯಲ್ಲಿ ಈಸಿಯಾಗಿ ಪನ್ನೀರನ್ನು ಮಾಡಿಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಇವಾಗ ನಾನು ಬಾಣಲೆಯಲ್ಲಿ 1 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡೆ. ತುಪ್ಪವನ್ನು ಹಾಕ್ಕೊಂಡ ನಂತರ ನಾನು ಈ ಸೋಸ್ಕೊಂಡಂತಹ ಪನ್ನೀರನ್ನು ಇಲ್ಲಿ ಹಾಕ್ಕೋತಾ ಇದ್ದೀನಿ. ನೋಡ್ಬೋದು ನೀವು, ಒಂದು 2 ಕಪ್ನಷ್ಟು ಪನ್ನೀರಿದೆ ಇಲ್ಲಿ. 2 ಕಪ್ನಷ್ಟು ಪನ್ನೀರನ್ನು ನಾನಿಲ್ಲಿ ಸಣ್ಣ ಉರಿನಲ್ಲಿ ಫ್ರೈ ಮಾಡ್ಕೋತೀನಿ.
ಅದು ನೀರಿನ ಅಂಶ ಕೂಡ ಹೋಗಬೇಕು ಮತ್ತು ಕಲರ್ ಕೂಡ ಚೇಂಜ್ ಆಗಬೇಕು ಪನ್ನೀರ್. ನೋಡಿ, ಇವಾಗ ಮತ್ತು ಸಾಫ್ಟಾಗಿ ಮುದ್ದೆ ಥರ ಆಗ್ತಾ ಇದೆ. ಇದರ ನಂತರ ಇದು ಮತ್ತೆ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಪನ್ನೀರನ್ನು ಸಣ್ಣ ಊರಿನಲ್ಲೇ ಮಾಡಬೇಕು. ದೊಡ್ಡ ಊರಿನಲ್ಲಿ ಮಾಡಿದರೆ ಬೇಗನೆ ಕೆಂಪಗಾಗುತ್ತೆ, ಸೀದೋಗುತ್ತೆ. ಅದಕ್ಕೋಸ್ಕರ ನೆನ್ಪಿಟ್ಕೊಳ್ಳಿ, ಸಣ್ಣ ಊರಿನಲ್ಲೇ ಫ್ರೈ ಮಾಡಬೇಕು. ಸ್ವಲ್ಪ ಟೈಮ್ ಬೇಕಾಗುತ್ತೆ, ಆದ್ರೂ ಕೂಡ ಟೇಸ್ಟ್ ಚೆನ್ನಾಗಾಗೋರು ಆಗುವಂತಲ್ವ? ಅದಕ್ಕೋಸ್ಕರ ನಾವು ಇದನ್ನು ಸಣ್ಣ ಊರಿನಲ್ಲೇ ಪೇಷನ್ಸಿಂದ ಮಾಡ್ತಾ ಇರಬೇಕು. ನೋಡಿ, ಇವಾಗ ಚೆನ್ನಾಗಿ ನಾನು ಹುರಿದ್ಕೊಂಡೆ. ಇವಾಗ ಈ ಪನ್ನೀರ್ನಲ್ಲಿರುವಂಥ ನೀರಿನ ಅಂಶ ಪೂರ್ತಿ ಹೋಯಿತು. ನಾನು ಇವಾಗ 1 ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆನೂ ಕೂಡ ಅಷ್ಟೇ, ನಿಮ್ಮ ಸಿಹಿಗೆ ಬೇಕಾದಷ್ಟು ಸಕ್ಕರೆಯನ್ನು ನೀವು ಇಲ್ಲಿ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಬೇರೆ ಯಾವುದೇ ಫ್ಲೇವರನ್ನು ಹಾಕ್ತಾ ಇಲ್ಲ, ಯಾಕೆಂದರೆ ನಾನಿಲ್ಲಿ ಮ್ಯಾಂಗೋ ಫ್ಲೇವರೇ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಬೇರೆ ಕೇಸರಿ, ಏಲಕ್ಕಿ ಏನನ್ನೂ ಹಾಕಿಲ್ಲ. ನಿಮಗೇನಾದರೂ ಬೇರೆ ಫ್ಲೇವರು ಇಷ್ಟ ಆಗುತ್ತೆ ಅಂತಂದರೆ ನೀವು ಬೇಕಿದ್ದರೆ ಬೇರೆ ಫ್ಲೇವರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸಕ್ಕರೆಯನ್ನು ಹಾಕಿದ ತಕ್ಷಣ ಮತ್ತೆ ಸ್ವಲ್ಪ ತೆಳ್ಳಗಾದಾಗತ್ತೆ, ನಂತರ ಮತ್ತೆ ಗಟ್ಟಿ ಆಗ್ತಾ ಬರುತ್ತೆ. ನಂತರ ನೋಡಿ, ನೀರಿನ ಅಂಶ ಎಲ್ಲ ಹಾರ್ಕೊಂಡು ಗಟ್ಟಿ ಆಗ್ತಾ ಬರುತ್ತೆ. ಅಲ್ಲಿ ತನಕನೂ ನಾವು ಇದನ್ನು ಫ್ರೈ ಮಾಡ್ತಾನೆ ಇರಬೇಕಾಗತ್ತೆ. ತುಂಬ ಟೈಮ್ ಬೇಕಾಗತ್ತೆ ಅಂತ ಅಂದ್ಕೋಬೇಡಿ. ನನಗೆ ಈ ಪೇಡೆಯನ್ನು ಮಾಡೋದಕ್ಕೆ 25ರಿಂದ 30 ನಿಮಿಷ ಸಾಕಾಗಿದೆ ಅಷ್ಟೇ. ನೋಡಿ, ಇವಾಗ ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ ಮತ್ತು ಎಷ್ಟು ಉದುರು ಉದುರಾಗಿ ಬರ್ತಾ ಇದೆ ಅಂತ ನೀವೇನೇ ನೋಡ್ಬೋದು. ಮುದ್ದೆ ಥರ ಆಗ್ತಾ ಇಲ್ಲ ನೋಡಿ, ಉದುರಾಗಿ ಬರ್ತಾ ಇದೆ. ಇದು ಪನ್ನೀರಿನ ಮಿಶ್ರಣ, ಸಕ್ಕರೆ ಮತ್ತು ಪನ್ನೀರನ್ನು ಹಾಕಿರುವಂಥದ್ದು. ನೋಡಿ, ಈ ತರಹ ಆಗೋ ತನಕ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಈ ತರಹ ನಾವು ಸೌಟಿನಲ್ಲಿ ಈ ಥರ ಗಟ್ಟಿಯಾಗಿ ಕಲಿಸ್ತಾ ಬಂದರೆ ಉದುರು ಉದುರಾಗಿನೂ ಕೂಡ ಬರುತ್ತೆ. ಈ ತರಹ ಹದಕ್ಕೆ ಆದಾಗ ಗ್ಯಾಸ್ ಆಫ್ ಮಾಡಿ ಮಿಶ್ರಣವನ್ನು ಹಾಗೆ ಇಟ್ಟರಾಯಿತು. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು ಮಿಶ್ರಣ. ತಣ್ಣಗಾದ ನಂತರ ನಾವು ಇದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪೌಡರ್ ಕೂಡ ಮಾಡ್ಕೋಬೇಕು. ಈ ಮಾವಿನ ಹಣ್ಣಿನಿಂದ ಮಾಡಿರುವಂಥ ಈ ಪೇಡೆ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡಿಕೊಂಡೆ. ನಾರ್ಮಲ್ ಆಗಿ ನಾವು ಹಾಲನ್ನು ಹಾಕಿ ಎಲ್ಲ ಪೇಡೆ ಮಾಡ್ತೀವಲ್ವ, ಇದು ಒಂಥರ ಚೆನ್ನಾಗಿರುತ್ತೆ, ಬೇರೆ ತರಹ ಕೂಡ ಇರುತ್ತೆ. ಮತ್ತು ಪನ್ನೀರ್ ಕೂಡ ಆರೋಗ್ಯಕ್ಕೆಲ್ಲ ಒಳ್ಳೆಯದೇ ಅಲ್ವ, ಅದಕ್ಕೋಸ್ಕರ ಈ ತರಹ ನಾನು ಟ್ರೈ ಮಾಡಿದೆ, ಚೆನ್ನಾಗಿ ಬಂತು ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೋಡಿ, ಇವಾಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೌಡರ್ ಮಾಡ್ಕೋತೀನಿ. ಹಾಗೆಯೇ ನಾನು ಇಲ್ಲಿ ಬಾಣಲೆ, ಅದೇ ಬಾಣಲೆಯನ್ನೇ ಯೂಸ್ ಮಾಡಿದ್ದೀನಿ. ಮತ್ತೆ 1 ಚಮಚದಷ್ಟು ತುಪ್ಪವನ್ನು ಹಾಕಿದ್ದೀನಿ. ಹಾಕ್ಕೊಂಡು ನಾನು ಮಾಡಿಕೊಂಡಂತಹ ಮ್ಯಾಂಗೋ ಪಲ್ಪನ್ನು ಇಲ್ಲಿ ನಾನು ಹಾಕ್ಕೋತಾ ಇದ್ದೀನಿ. ಮ್ಯಾಂಗೋ ಪಲ್ಪ್ ಕೂಡ ಅಷ್ಟೇ, 2 ಕಪ್ನಷ್ಟು, ದೊಡ್ಡದಾದಂಥ 2 ಕಪ್ನಷ್ಟು ಸಿಕ್ಕಿದೆ ನನಗೆ. ಈ ಮ್ಯಾಂಗೋ ಪಲ್ಪನ್ನು ಕೂಡ ನಾನು ಇಲ್ಲಿ ತುಪ್ಪದಲ್ಲಿ ಹಾಕಿ ಮಿಶ್ರ ಮಾಡ್ಕೋತಾ ಇದ್ದೀನಿ. ಈ ಮಿಶ್ರಣವನ್ನು ಚೆನ್ನಾಗಿ ಸಣ್ಣ ಊರಿನಲ್ಲೇ ನಾವು ಕೈ ಆಡಿಸ್ತಾ ಇರಬೇಕಾಗತ್ತೆ.
ನೋಡಿ, ಇದು ಸ್ವಲ್ಪ ಗಟ್ಟಿಯಾಗಬೇಕು ಮಿಶ್ರಣ, ನೀರಿನ ಅಂಶ ಎಲ್ಲ ಹೋಗೋ ತನಕ ನಾವಿದನ್ನು ಕೈ ಆಡಿಸ್ತಾ ಇರಬೇಕು. ನೋಡಿ, ಇವಾಗ ಈ ಪನ್ನೀರಿನ ಮಿಶ್ರಣ ಕೂಡ ಚೆನ್ನಾಗಿ ಪೌಡರ್ ಆಯಿತು. ತುಂಬ ನುಣ್ಣಗೆ ಏನು ಪೌಡರ್ ಆಗಬೇಕು ಅಂತಿಲ್ಲ, ಸ್ವಲ್ಪ ರವೆ ಥರ ಆದರೆ ಸಾಕು. ಚಿರೋಟಿ ರವೆ ಎಲ್ಲ ಇರುತ್ತಲ್ವ, ಆ ಹದಕ್ಕೆ ಬಂದ್ಕೊಂಡು ಪುಡಿಯಾಗಿದ್ದರೆ ಸಾಕಾಗತ್ತೆ. ನೋಡಿ, ಇವಾಗ ಈ ಮ್ಯಾಂಗೋ ಮಿಶ್ರಣ ಕೂಡ ಅಷ್ಟೇ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಇದು ಬೇಗನೆ ಗಟ್ಟಿಯಾಗತ್ತೆ, ಯಾಕೆಂದರೆ ನೀರಿನ ಅಂಶ ಏನು ಜಾಸ್ತಿ ಎಲ್ಲ ಇರಲ್ಲ ಅಲ್ವಾ ಮ್ಯಾಂಗೋದಲ್ಲಿ. ಮತ್ತು ನಾವು ಪನ್ನೀರ್ ಹಾಕಿದ ತಕ್ಷಣವೂ ಕೂಡ ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಪನ್ನೀರೆಲ್ಲ ಮ್ಯಾಂಗೋ ಪಲ್ಪನ್ನು ಹೀರ್ಕೊಂಡು ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ನಾವೇನು ತುಂಬ ಏನು ಮ್ಯಾಂಗೋ ಪಲ್ಪನ್ನು ಕಾಯಿಸ್ಬೇಕು ಅಂತ ಇರೋದಿಲ್ಲ. ಇವಾಗ ಮ್ಯಾಂಗೋ ಪಲ್ಪು ಗಟ್ಟಿ ಆಗ್ತಾ ಇದೆ. ಇವಾಗ ನಾನು ಇದಕ್ಕೆ ಪನ್ನೀರ್ ಮಿಶ್ರಣವನ್ನು ಕೂಡ ಸೇರಿಸ್ಕೊಳ್ತೀನಿ. ನೋಡಿ, ನಾನು ಹೇಳಿದೆ ಅಲ್ವ, ಯಾವುದಾದ್ರು ಫ್ಲೇವರ್ ಬೇಕಿದ್ದರೆ ಈ ಹಂತದಲ್ಲೇ ನೀವು ಹಾಕ್ಕೊಳ್ಬೋದು. ನೋಡಿ, ಇವಾಗ ನಾನಿಲ್ಲಿ ಪನ್ನೀರ್ ಮಿಶ್ರಣವನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಸಕ್ಕರೆನೂ ಕೂಡ ಅಷ್ಟೇ, ನಾನು ಹಾಕದಷ್ಟೇ ಹಾಕಬೇಕು ಅಂತಲ್ಲ, ನಿಮಗೇನಾದರೂ ಸಕ್ಕರೆ ಜಾಸ್ತಿ ಬೇಕಿದ್ದರೆ ಕೂಡ ಹಾಕ್ಕೋಬೋದು, ಕಡಿಮೆ ಬೇಕಾದರೂ ಮಾಡ್ಕೋಬೋದು. ಇದು ತುಂಬ ಬೇಗ ಆಗುತ್ತೆ. ಈ ಮ್ಯಾಂಗೋ ಪಲ್ಪನ್ನು ಹಾಕಿದ ನಂತರ ನಾವು ಮ್ಯಾಂಗೋ ಪಲ್ಪಿಗೆ ಪನ್ನೀರ್ ಮಿಶ್ರಣವನ್ನು ನಂತರ ತುಂಬ ಟೈಮ್ ಏನು ಬೇಕಾಗೋದಿಲ್ಲ. ಬರ್ಫಿ ಥರ ಕೂಡ ನೀವು ಇದನ್ನು ಮಾಡ್ಬೋದು, ಪೇಡೆ ತರಹನೇ ಮಾಡಬೇಕು ಅಂತ ಇದ್ರಲ್ಲ, ಬರ್ಫಿ ಹದದಲ್ಲೂ ಕೂಡ ನೀವು ಪ್ಲೇಟ್ನಲ್ಲಿ ಹಾಕಿ ನೀವು ಬರ್ಫಿ ಹದಕ್ಕೆ ಕಟ್ ಕೂಡ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಬಾದಾಮಿ, ಗೋಡಂಬಿ ಎಲ್ಲ ಡ್ರೈ ಫ್ರೂಟ್ಸನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಪೇಡೆ ಮಾಡ್ತಾ ಇರೋದಕ್ಕೆ ಯಾವುದೇ ಡ್ರೈ ಫ್ರೂಟ್ಸನ್ನು ಕೂಡ ಆ್ಯಡ್ ಮಾಡಿಲ್ಲ ಇದಕ್ಕೆ. ಹಾಗೆಯೇ ನಾನು ಪ್ಲೇನ್ ಆಗಿ ಮಾಡಿದ್ದೀನಿ. ನೋಡಿ, ಇವಾಗ ಮಿಶ್ರಣ ನೋಡಿ ಪಾತ್ರೆಯನ್ನು ಬಿಟ್ಕೊಂಡು ಬರ್ತಾ ಇದೆ. ನಿಮಗೆ ಗೊತ್ತಾಗತ್ತೆ ಯಾವಾಗಲೂ ನಾವು ಯಾವುದೇ ಆದರೂ ಬರ್ಫಿ ಅಥವಾ ಹಲ್ವ ಏನು ಮಾಡೋ ಹೊತ್ತಿಗೂ ಕೂಡ ನೋಡಿ ಮಿಶ್ರಣ ಈ ತರಹ ಪಾತ್ರೆಯನ್ನು ಬಿಟ್ಕೊಂಡು ಬಂದು ಮುದ್ದೆ ಥರ ಆಗುತ್ತೆ ಅಲ್ವಾ, ಆವಾಗ ಇದು ಚೆನ್ನಾಗಿ ಪಾಕ ಬಂದು ಕರೆಕ್ಟಾಗಿ ಹದಕ್ಕೆ ಬಂದಿದೆ ಅಂತ ಅರ್ಥ ಆಗುತ್ತೆ. ಈ ಹದದಲ್ಲಿ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ನಾವು ತಣ್ಣಗಾದ ನಂತರ ಉಂಡೆ ಅಥವಾ ಬರ್ಫಿ ತರಹ ಯಾವ ತರಹ ಬೇಕಾದರೂ ಮಾಡ್ಕೋಬಹುದು. ನೋಡಿ, ಈ ತರಹ ನೋಡಿ ಒಂದು ಸ್ವಲ್ಪ ಕೈಯಲ್ಲಿ ನಾವು ತಗೊಂಡು ಉಂಡೆ ಥರ ಮಾಡೋದಕ್ಕೆ ಬರುತ್ತಾ ಅಂತ ನೋಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಈಸಿಯಾಗಿ. ನೋಡಿ, ಈ ಥರ ಉಂಡೆ ಕಟ್ಟೋದಕ್ಕೆ ಬರ್ತಾ ಇದೆ ಅಲ್ವಾ, ಅಂದರೆ ಇವಾಗ ಆಗಿದೆ ಅಂತ ಅರ್ಥ. ನಾನು ಇವಾಗ ಮಿಶ್ರಣ ಸ್ವಲ್ಪ ತಣ್ಣಗಾದ ನಂತರ ಇವಾಗ ನಾನು ನೋಡಿ ಬೇಕಾದ ಆಕಾರಕ್ಕೆ ಪೇಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಈ ಧಾರವಾಡ ಪೇಡೆ ಅಂದ ಕೂಡಲೇ ಸಕ್ಕರೆ ಪುಡಿನಲ್ಲಿ ಹೊರಳಿಸ್ತಾರೆ ಅಲ್ವಾ, ನಾನಿವತ್ತು ಮತ್ತೆ ಸಕ್ಕರೆ ಪುಡಿಯನ್ನು ಮಾಡೋದಕ್ಕೆ ಹೋಗಿಲ್ಲ. ನಾನು ಮಾಡಿರುವಂತಹ ಪನ್ನೀರ್ ಮತ್ತು ಸಕ್ಕರೆ ಪುಡಿಯ ಮಿಶ್ರಣ ಇತ್ತಲ್ವ, ಅದರಲ್ಲೇ ನಾನು ಸ್ವಲ್ಪ ಹೊರಳಿಸ್ಬಿಟ್ಟೆ. ಯಾಕೆಂದರೆ ಕೈಗೆಲ್ಲ ತುಪ್ಪ ಮತ್ತು ಮ್ಯಾಂಗೋ ಪಲ್ಪ್ ಥರ ತಾಗತ್ತೆ ಅಂತ ನಾವು ಈ ತರಹ ಮಾಡೋದು. ಈ ಥರ ಹೊರಳಿಸದೇ ಇದ್ರೂ ಏನಾಗೋದಿಲ್ಲ, ಆದರೆ ಧಾರವಾಡ ಪೇಡೆ ತರಹ ಅಂತ ಮಾಡಿದರೆ ಮೇಲ್ಗಡೆಯಿಂದ ಈ ಥರ ಕಾಣಿಸ್ಬೇಕು ಅಂತ ನಾನು ಜಸ್ಟ್ ಹೊರಳಿಸಿದ್ದೀನಿ ಅಷ್ಟೇ. ಸಕ್ಕರೆ ಪುಡಿನಲ್ಲಿ ಬೇಕಾದರೂ ನೀವು ಹೊರಳಿಸ್ಕೊಳ್ಬೋದು, ಇಲ್ಲ ಹಾಗೇ ಮಾಡ್ಬೋದು ಅಂತ ಅಂದೆ ಅಲ್ವಾ. ನೋಡಿ, ಇವಾಗ ಈ ಧಾರವಾಡ ಪೇಡೆ ಅಥವಾ ಮಾವಿನ ಹಣ್ಣಿನ ಪೇಡೆ ಏನೇ ಬೇಕಾದರೂ ಹೇಳ್ಬೋದು, ರೆಡಿ ಆಯಿತು. ಎಷ್ಟು ಚೆನ್ನಾಗಾಯಿತು ಅಂತ ನೀವೇನೇ ನೋಡ್ಬೋದು. ಸುಲಭವಾಗಿ ಕೂಡ ನಾವು ಮಾಡ್ಬೋದು.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡೋದಿಕ್ಕೂ ಫ್ರೆಂಡ್ಸ್.
ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮ್ಯಾಂಗೋ ಪೇಡೆಯನ್ನು ನಾವು ಮನೆಯಲ್ಲೇ ಮಾಡ್ಬೋದು ಅಂತ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಖಂಡಿತ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ಯಾವ ರೀತಿ ಬಂತು ಅಂತ ಕಾಮೆಂಟಲ್ಲಿ ಹೇಳೋದಕ್ಕೆ ಮರಿಬೇಡಿ. ಬನ್ನಿ, ಇವಾಗ ನಾನು ಒಂದು ಪೇಡೆನ ಕಟ್ ಮಾಡಿ ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಕೂಡ ಚೆನ್ನಾಗಿ ಬಂದಿರುತ್ತೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ತುಂಬ ಇಷ್ಟು ಸುಲಭವಾಗಿ ಮನೆಯಲ್ಲೇ ನಾವು ಪೇಡೆ ಮಾಡ್ಬೋದಲ್ವಾ? ಖಂಡಿತ ನೀವು ಮಾಡಿ ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಬೈ ಬಾಯ್.